ಆತ್ಮೀಯರೇ, ನಮಸ್ಕಾರ. ಇಂದಿಗೆ ಸರಿಯಾಗಿ ಅಪ್ಪನಿಂದ ಅಗಲಿ ಒಂದು ತಿಂಗಳಾಯಿತು. ಕಳೆದ ತಿಂಗಳು ಇದೇ ದಿನ ಅಪ್ಪ ಇದ್ದ. ನೂರರ ಆಸುಪಾಸಿನಲ್ಲಿದ್ದ ಅಪ್ಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸ್ಪಂದಿಸುತ್ತಿರಲಿಲ್ಲ. ಒಂದೂವರೆ ವರ್ಷ ನನ್ನ ಆರೈಕೆಯಲ್ಲಿಯೇ ಇದ್ದ. ಅವನ ಸೇವೆಯನ್ನು ಮನಪೂರ್ವಕವಾಗಿ ಮಾಡುತ್ತಿದ್ದೆ. ನಾನು ತುಂಬ ಹತ್ತಿರದಿಂದ ಅಪ್ಪನನ್ನು ನೋಡಿದ್ದು ಈಗಲೇ. ಅವನ ಸ್ಪರ್ಶ ನನಗೆ ಸುಖ ಕೊಡುತ್ತಿತ್ತು. ತೆಳುವಾದ ಬಟ್ಟೆಯಿಂದ ಅವನ ಮೈ ಒರೆಸುವಾಗ ಏನೋ ಒಂದು ಆನಂದ. ತಂದೆ ತಾಯಿ ಇಬ್ಬರ ಸೇವೆ ಮಾಡಲು ಅವಕಾಶ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಎಂದೇ ಭಾವಿಸಿದೆ. ಅಮಾವಾಸ್ಯೆಗೋ ಹುಣ್ಣಿಮೆಗೋ ದೇವರ ಜಗುಲಿಯ ಮೇಲಿನ ದೇವರನ್ನು ತೊಳೆದಾಗ ಮನಸ್ಸಿಗೆ ಏನೋ ಒಂದು ಆನಂದ, ಉತ್ಸಾಹ ಮೂಡುತ್ತದೆ. ಶುಭ್ರತೆಯ ಭಾವ ಮನಸ್ಸಿನಲ್ಲಿ ಮೂಡುತ್ತದೆ. ಅದಕ್ಕಿಂತಲೂ ಆನಂದ, ಸಂತೋಷ ಈ ತಂದೆ ತಾಯಿಗಳನ್ನು ಪೂಜ್ಯ ಭಾವದಿಂದ ಶುಭ್ರಗೊಳಿಸಿದಾಗ ಸಿಕ್ಕಿದೆ. ಆ ಸಂಭ್ರಮ, ಸಂತಸ ಶಬ್ದಗಳಿಂದ ಹೇಳಲಿಕ್ಕೆ ಆಗದು. ಇದು ನನ್ನ ಪೂರ್ವಜನ್ಮದ ಪುಣ್ಯ ಎಂದೇ ಭಾವಿಸಿದೆ. ನಾವು ಏನೇ ಮಾಡಿದರೂ ಜನ್ಮದಾತರ ಋಣ ತೀರಿಸಲಾಗದು. ಅಪ್ಪ ಅವ್ವ ಒಂದೇ ಒಂದು ದಿನ ನನಗೆ ಭಾರವಾಗಲಿಲ್ಲ. ಬದಲಿಗೆ ನನ್ನ ಬಹುಪಾಲು ಭಾರವನ್ನು ತಾವೇ ಹೊತ್ತುಕೊಂಡರು. ಅನಾರೋಗ್ಯ ಹೊಂದಿದಾಗಲೆಲ್ಲ ಅಪ್ಪ ಸರ್ಕಾರಿ ಆಸ್ಪತ್ರೆಗೇ ಹೋಗುತ್ತಿದ್ದ. ಮಗು ಬರುತ್ತಾನೆ, ದೊಡ್ಡಾಸ್ಪತ್ರೆಗೆ ತೋರಿಸುತ್ತಾನೆ ಎಂದು ಎಂದೂ ಕಾಯಲಿಲ್ಲ. ದಾರಿಯಲ್ಲಿ ಯಾವುದಾದರೂ ಸೈಕಲ್ ಮೋಟಾರ್ ಸಿಕ್ಕರೆ ಕೈ ತೋರಿಸುತ್ತಿದ್ದ. ಒಬ್ಬೊಬ್ಬರು ಹತ್ತಿಸಿಕೊಂಡು ಹೋಗುತ್ತಿದ್ದರು. ಆತ ಯಾರಿಗಾಗಿಯೂ ದಾರಿ ಕಾಯುತ್ತಿರಲಿಲ್ಲ. ಬನಹಟ್ಟಿಯಲ್ಲಿ ಒಬ್ಬ ಕ್ಷೌರಿಕ ಕೇವಲ ಹತ್ತು ರೂಪಾಯಿಗೆ ದಾಡಿ ಮಾಡುತ್ತಾನೆಂದು ಪ್ರತಿ ಸಲ ಬನಹಟ್ಟಿಗೇ ಹೋಗಿ ದಾಡಿ ಮಾಡಿಸಿಕೊಂಡು ಬರುತ್ತಿದ್ದ. ನಾನು ಎಷ್ಟೇ ಹೇಳಿದರೂ ಕೇಳುತ್ತಿರಲಿಲ್ಲ. ಸ್ವತಃ ಮಗನೂ ಸೇರಿ ಯಾರಿಗೂ ಭಾರವೆನಿಸಬಾರದಂಥ ಜೀವ ಅದು. ಸ್ವತಃ ಮಗನೂ ಸೇರಿ ಯಾರಿಗೂ ಭಾರವಾಗದ ಜೀವ ಅದು. ನಾವು ಗಂಡ ಹೆಂಡತಿ ಮುಧೋಳದಲ್ಲಿ ಮನೆ ಮಾಡಿಕೊಂಡಿದ್ದಾಗ ಸಿಂಗಲ್ ಸಿಲಿಂಡರ್ ಖಾಲಿಯಾದದ್ದು ಕೇಳಿ ರಬಕವಿಯಿಂದ ಸಿಲಿಂಡರ್ ತಂದು ಮುಧೋಳ ಮನೆಗೆ ತಂದು ಕೊಟ್ಟಿದ್ದ. ಅವ ಸದೃಢನಿದ್ದಾಗ.
ಅವ ಸದೃಢನಿದ್ದಾಗ ಒಂದು ದಿನವೂ ನಾನು ಮನೆಯ ಸಂತೆ ಮಾಡಿಲ್ಲ. ಆ ಚಿಂತೆ ಅವ ನನಗೆ ಹಚ್ಚಿಲ್ಲ. ಅಪ್ಪನ ಒಂದೊಂದು ಮಾತುಗಳೂ ಮಹಾನ್ ಮೇಧಾವಿಯ ಮಾತುಗಳಂತಿದ್ದವು. ಒಂದು ದಿನ ನನ್ನ ತಾಯಿ ನಮ್ಮಪ್ಪನಿಗೆ, ಈ ಸಲ ಅಮಾಸಿ ಎರಡು ದಿನ ಬರ್ತೈತಿ ಅಂತಾರ, ಪ್ಯಾಟ್ಯಾಗ ಕೇಳ್ಕೊಂಡ ಬಾ ಎಂದಳು. ಅದಕ್ಕೆ ಅಪ್ಪ ಏನಂದ ಗೊತ್ತಾ? ನೀ ಇವತ್ತು ಬ್ಯಾಳಿ ಹಾಕಿದ್ರ ಇವತ್ತ ಅಮಾಸಿ, ನಾಳೆ ಬ್ಯಾಳಿ ಹಾಕಿದ್ರ ನಾಳೆ ಅಮಾಸಿ, ಇದ್ರಾಗ ಕೇಳುವುದೇನೈತಿ ಎಂದು ಒಂದೇ ಉಸಿರಿನಲ್ಲಿ ಉತ್ತರಿಸಿದ. ಅಪ್ಪ, ಹುಡುಗರು ಖರ್ಚ ಹತ್ತಿ ಹಿಡಿಯಂಗಿಲ್ಲ. ಬೇಕಾಗಿದ್ದು ಬೇಕ ಅಂತ ಹಠ ಹಿಡಿತಾರ. ನನಗರ ಸಾಕಾಗೈತಿ, ಹೆಂಗ ಮಾಡೋದು ಎಂದು ಒಂದು ದಿನ ನನ್ನ ಕಷ್ಟ ತೋಡಿಕೊಂಡೆ ಅಪ್ಪನ ಹತ್ತಿರ. ಮಕ್ಕಳು ಕೇಳೋರಪ್ಪ, ಅವರು ನಿನ್ನ ಕೇಳಲಾರ್ದ ಮತ್ಯಾರನ್ನ ಕೇಳಬೇಕು ಎಂದು ಒಂದೇ ಮಾತಿನಲ್ಲಿ ನನ್ನ ಬಾಯಿ ಮುಚ್ಚಿಸಿಬಿಟ್ಟ. ನನ್ನಪ್ಪ ಊದಲಿಕ್ಕೆ ಹೋಗಬಾರದೆಂದು ಒಂದಿಷ್ಟು ದಿನ ಬಹಳಷ್ಟು ನಿರ್ಬಂಧಿಸಿದೆ. ಅದು ಅವನಿಗೆ ಬಂಧನವಾಯಿತು. ಕೊರಗತೊಡಗಿದ. ನಾನು ನನ್ನ ನಿರ್ಧಾರದಿಂದ ಹಿಂದೆ ಸರಿದೆ. ಮತ್ತೆ ಅಪ್ಪ ಲವಲವಿಕೆಯಿಂದ ಅಡ್ಡಾಡಿದ. ನೀ ರೊಕ್ಕ ಕೊಡ್ತೀಯೊಪ್ಪ, ನಾ ದುಡಿದ ರೊಕ್ಕದಾಗ ನನ್ನ ಮೊಮ್ಮಕ್ಕಳಿಗೆ ಕೊಟ್ಟಾಗಿರೋ ಸುಖ ನಿನ್ನ ರೊಕ್ಕ ಕೊಟ್ರ ಇರುವುದಿಲ್ಲ ಎನ್ನುತ್ತಿದ್ದ. ಅಪ್ಪನದು ನೇಕಾರಿಕೆ ಉದ್ಯೋಗ. ಬಿಡುವಿದ್ದಾಗ ವಾಲಗ ಊದುವುದು. ಊರಲ್ಲಿಯ ಕೆಲವು ಗಿರವಿದಾರರಿಗೆ ಅತ್ಯಂತ ವಿಶ್ವಾಸಿಕ ಮನುಷ್ಯ. ಯಾರಾದರೂ ಆರ್ಥಿಕ ತೊಂದರೆಗಾಗಿ ಇವನ ಬಳಿ ಬಂದರೆ ಅವರು ತಂದ ವಸ್ತುವನ್ನು ಬೋರ್ಗಿ ನಾಯಕರಲ್ಲಿಯೋ ಬಾಗಲಕೋಟೆಯವರಲ್ಲಿಯೋ ಒತ್ತೆ ಇಡಿಸಿ ಅವರಿಗೆ ಹಣ ಇಸಿದು ಕೊಡುತ್ತಿದ್ದ. ಮತ್ತೆ ಅವರು ಹಣ ಹೊಂದಿಸಿಕೊಂಡು ಬಂದಾಗ ಬಿಡಿಸಿಕೊಡುತ್ತಿದ್ದ. ಯಾರಾದರೂ ಏನಾದರೂ ಗಿರವಿ ಇಟ್ಟು ಹಣ ಪಡೆಯಲು ಬಂದರೆ ರಾಮಚಂದ್ರನ ಕರ್ಕೊಂಡು ಬರ್ರಿ ಎಂದು ಗಿರವಿದಾರರು ಹೇಳುತ್ತಿದ್ದರು. ಈ ಊರು ಉಸಾಬರಿ ಯಾಕೆ ಮಾಡ್ತಿ ಎಂದು ಅವ್ವ ಬೈಯುತ್ತಿದ್ದಳು. ಅವ ತಲೆಯಲ್ಲಿ ಹಾಕಿಕೊಳ್ಳುತ್ತಿರಲಿಲ್ಲ. ಈ ಉಸಾಬರಿಯಿಂದ ಅಪ್ಪನ ಕೆಲಸಕ್ಕೆ ತೊಂದರೆಯಾಗುತ್ತಿತ್ತು. ಮಂಗಳವಾರ ಪಗಾರ ಕೈಗೆ ಕಮ್ಮಿ ಬರುತ್ತಿತ್ತು. ಅನಿವಾರ್ಯವಾಗಿ ಮದ್ರಾಸಿಗರ ಹತ್ತಿರ ಅಪ್ಪ ವಾರದ ಬಡ್ಡಿ ಸಾಲ ಮಾಡುತ್ತಿದ್ದ. ಆದರೆ ತಪ್ಪಿಯೂ ತಾನು ಉಪಕಾರ ಮಾಡಿದವರಿಂದ ಯಾವ ಅಪೇಕ್ಷೆಯನ್ನು ಮಾಡುತ್ತಿರಲಿಲ್ಲ. ಅವರಿಗೇ ಚಹಾ ಕುಡಿಸಿ ಕಳುಹಿಸುತ್ತಿದ್ದ. ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರೇ ಅಪ್ಪ ಎಂದರೆ ಅತೀವ.
ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರೇ ಅಪ್ಪ ಎಂದರೆ ಅತಿಶಯೋಕ್ತಿಯಾಗಲಾರದು. ಹೀಗಂತಲೇ ತನ್ನ ಅನಾರೋಗ್ಯದ ಸಮಯದಲ್ಲಿಯೂ ಶ್ರೀ ಗುರುದೇವ ಬ್ರಹ್ಮಾನಂದ ಪಟ್ಟಣ ಸಹಕಾರ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಂದು ಮನೆಗೂ ಒಬ್ಬರಿಗೂ ಭೇಟಿಯಾಗಿ ಪ್ರಚಾರ ಮಾಡದೆಯೇ ಆಯ್ಕೆಯಾದ. ಇದು ನನ್ನಪ್ಪನ ಪ್ರಾಮಾಣಿಕತೆಗೆ ದಕ್ಕಿದ ಫಲ. ಇಂದು ಸಮಾಜದಲ್ಲಿ ನಾನು ಒಂದಿಷ್ಟು ಗುರುತಿಸಿಕೊಳ್ಳುವಂತಾಗಿದ್ದರೆ ಅದು ನನ್ನಪ್ಪನ ಆಶೀರ್ವಾದ. ಅವ ಹಾಕಿಕೊಟ್ಟ ಹಾದಿಯಲ್ಲಿ ಒಂದಿಷ್ಟು ಕಲ್ಲು ಮುಳ್ಳುಗಳಿಲ್ಲ. ನನ್ನಲ್ಲಿ ಕಿಂಚಿತ್ತಾದರೂ ಒಳ್ಳೆಯ ಗುಣ ಇದ್ದರೆ ಅದು ಅಪ್ಪನಿಂದ ಮಾತ್ರ ಬಂದ ಬಳುವಳಿ. ಅಪ್ಪ ಈ ಜನ್ಮದಲ್ಲಿ ನಿನ್ನ ಋಣ ತೀರಿಸಲಾಗಲಿಲ್ಲ.